ಪಾಯಿಂಟ್ ಒಂದು ಆರು ಕೋಟಿನಲ್ಲಿ ಐವತ್ಮೂರು ಪರ್ಸೆಂಟ್ ಮಹಿಳೆಯರೇ ಇದ್ರು. ಇವರೆಲ್ಲ ಗ್ರಾಮೀಣ ಪ್ರದೇಶಕ್ಕೆ ಸೇರಿದಂತವರು, ಎಲ್ಲ ವರ್ಗದ ಜನ ಇದ್ರು ಇಲ್ಲಿ. ಅವ್ರಿಗೆ ಈಗ ಕೆಲಸ ಇಲ್ದಾಗ ಆಗಿದೆ. ಅವರೆಲ್ಲರೂ ಏನ್ ಮಾಡ್ತಾ ಇದ್ರು ಕೆಲಸ, ಈ ಮನ್ರೇಗಾ ಬರಕ್ಕೂ ಮುಂಚಿತವಾಗಿ ಮನ್ರೇಗಾ ಬರಕ್ಕೂ ಮುಂಚಿತವಾಗಿ ವಲಸೆ ಹೋಗ್ತಾ ಇದ್ರು ಕೆಲಸಕ್ಕೋಸ್ಕರ ಹುಡಿಕೊಂಡು. ಯಾಕಂದ್ರೆ ಹಳ್ಳಿಗಾಡಿನಲ್ಲಿ, ನಾನು ಹಳ್ಳಿಯಿಂದ ಬಂದವನು, ಹಳ್ಳಿಗಾಡಿನಲ್ಲಿ ಎಲ್ಲಾ ಕಾಲದಲ್ಲೂ ಕೆಲಸ ಸಿಕ್ಕಲ್ಲ, ಕೂಲಿ ಸಿಕ್ಕಲ್ಲ, ಎಲ್ಲ ಕಾಲದಲ್ಲೂ ಕೂಲಿ ಸಿಕ್ಕಲ್ಲ. ಕೆಲವು ಕಾಲದಲ್ಲಿ ಮಾತ್ರ ಕೂಲಿ ಸಿಗುತ್ತೆ. ಇವರು ಕೂಲಿ ಬೇಕು ಅಂತಂದಾಗ ಕೊಡಬೇಕು. ಅದಕ್ಕೆ ನಾವು ಈ ಮನ್ರೇಗಾ ಅಡಿನಲ್ಲಿ demand based demand based guarantee ಇದ್ದದು. ಇದು ಮನಮೋಹನ್ ಸಿಂಗ್ ರವರು ಇದೊಂದನ್ನೇ ಮಾಡಲಿಲ್ಲ ಕಾಯ್ದೆಯನ್ನ. Right to employment, right to work, right to food, right to education, right to education, right to information, right to forest dwellers act, forest rights act, ಇಷ್ಟನ್ನೆಲ್ಲ ಕೂಡ ಮಾಡಿದ್ರು. ಇಷ್ಟು ಮಾಡಿ ಇವೆಲ್ಲವೂ ಕೂಡ ಯಾವ ಜನರು ಸಮಾಜದಲ್ಲಿ ಬಡತನ ಇದೆ, ಮಧ್ಯಮ ವರ್ಗದವರು ಇದ್ದಾರೆ, ಕೆಳ ಮಧ್ಯಮ ವರ್ಗದವರು ಇದ್ದಾರೆ, ಆ ಜನರಿಗೆ ಕೊಡ್ತಾ ಇದ್ದಂತ ಕೆಲಸ. ಇವರೆಲ್ಲರೂ ಕೂಡ ಬಡವರು. ಈ ಮೂಲಕ ಕೆಲಸ ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ರು. ಈಗ ಅವ್ರೇನ್ ಮಾಡ್ತಾ ಇದ್ರು, ಪಾಪ ಶಾಲೆಗಳ ಪಕ್ಕದಲ್ಲಿ ಶಾಲೆಗಳಿಗೆಲ್ಲ ಸೇರಿಸ್ಬಿಟ್ಟು ಮಕ್ಕಳಿಗೆ ಕೆಲಸಕ್ಕೆ ಹೋಯ್ತಿದ್ರು, ಕೂಲಿ ಮಾಡಕ್ಕೆ ಕೂಲಿ ಮಾಡಕ್ ಹೋಯ್ತಾ ಇದ್ರು. ಅವ್ರ ಮಕ್ಕಳುಗಳು ಕೂಡ ಓದ್ಕೋತಾ ಇದ್ರು, ಅವ್ರಿಗೆ ಶಿಕ್ಷಣನೂ ಕೂಡ ಸಿಗ್ತಾ ಇತ್ತು. ಈಗ ಈ ಕಾನೂನಿನಲ್ಲಿ ಅಡಿನಲ್ಲಿ ಮನ್ರೇಗಾದಲ್ಲಿ ಎಲ್ಲಿ ಕೆಲಸ ಕೇಳ್ತಾರೆ ಅಲ್ಲಿ ಕೊಡ್ಲೇಬೇಕಾಗಿತ್ತು. ಈಗ ವಿ ಬಿ ಜಿ ರಾಮ್ಜಿ ಕಾಯ್ದೆ ಬಂದಿದೆಯಲ್ಲ, ಅದರ ಪ್ರಕಾರ ಕೇಂದ್ರ ಸರ್ಕಾರ ತೀರ್ಮಾನ ಮಾಡಬೇಕು.
ಕೇಂದ್ರ ಸರ್ಕಾರ
ಸರ್, ಇದನ್ನ ಇದು ತಪ್ಪು. ಗ್ರಾಮ ಪಂಚಾಯತ್ ಗ್ರಾಮ ಸಭಾ ಲೆವೆಲ್ ನಲ್ಲಿ ಡಿಸ್ಕ ಫೈನಲ್ ಆಗುತ್ತೆ.
ಆಯ್ತಮ್ಮ, ನೀವು ಮಾತಾಡೋಕ್ ಮಾತಾಡಿ. ಆಯ್ತಮ್ಮ, ನೀವು ಮಾತಾಡೋಕ್ ಮಾತಾಡಿ.
ಕೂಡಪ್ಪ ಅಲ್ಲಿ ಮಾತಾಡೋತ್ನಾಗ ಏನ್
ಅದಂಗ
ಅರೆ
ದೊಡ್ಡ ನೀನು.
ಮಾತಾಡ್ರಿ, ರಿಪ್ಲೈ ಮಾಡ್ಬೇಕಾರೆ.
ಅವ್ರು ನಾವು ನಾವು ಶಾಂತವಾಗಿ ಕುಂತು ಕೇಳ್ತಾ ಇದ್ದೇವೆ.
ಏ, ನೀ ಮಾತಾಡ್ರಿ, ರಿಪ್ಲೈ ಮಾಡ್ಬೇಕಾರೆ.
ಹೌದು,
ನಾವು ಶಾಂತವಾಗಿ ಕುಂತು ಕೇಳ್ತಾ ಇದ್ದೇವೆ. ಅವ್ರು ಸರಿ ಏನ್ ಹೇಳ್ತಾರೆ ನಾವು ಶಾಂತವಾಗಿ ಕುಂತು ಕೇಳ್ತೇವೆ.
ಆಯ್ತು ಸರ್, ಹೇಳಿ ಸರ್.
ಆಯ್ತಪ್ಪ.
ಅವ್ರು ತಪ್ಪು ಹೇಳಿದ್ರೆ ನಾವ್ ಹೆಂಗ್ ಕೂತ್ ಕೇಳಕ್ಕಾಗುತ್ತೆ?
ಸರ್, ಸಿಎಂ ಸಾಹೇಬ್ರೆ, ಸರ್, ಸಿಎಂ ಸಾಹೇಬ್ರೆ, ಒಂದ್ ನಿಮಿಷ ಈಲ್ಡ್ ಆಗ್ಲಿ ಸರ್.
ಅಲ್ಲ, ತಪ್ಪು ಹೇಳಿದ್ರೆ ಹೆಂಗ?
ಆಯ್ತು ಸರ್, ಹೇಳಿ, ಎಕ್ಸ್ಪ್ಲೇನ್ ಮಾಡಿ ಸರ್, ಹೇಗೆ ಹೇಳಿ ಹೇಳಿ ಹೇಗೆ?
ಗ್ರಾಮ ಸಭಾದಲ್ಲಿ ಮೊದಲು ಇನಿಷಿಯೇಟಿವ್ ಆಗುತ್ತೆ.
ಅರೆ ಎಕ್ಸ್ಪ್ಲೇನ್ ಸರ್.
ಗ್ರಾಮ ಸಭಾದಲ್ಲಿ ಅದು ಕುತ್ಕೊಂಡು ಮಾಡ್ಬೇಕಾಗತ್ತೆ.
ಅರೆ ಸಿಎಂ ಅವ್ರು ಈಲ್ಡ್ ಆಗ್ತಾ ಇದಾರೆ, ಎಕ್ಸ್ಪ್ಲೇನ್ ಮಾಡಿ.
ಹೇಳ್ತೇನೆ, ಕುತ್ಕೊಳ್ಳಿ ಮುಖ್ಯಮಂತ್ರಿಗಳು, ಕುತ್ಕೊಳ್ಳಿ, ಪೂರ್ತಿ ನಾನು ಹೇಳ್ತೇನೆ.
ಕೈಂಡ್ಲಿ ಕೈಂಡ್ಲಿ ಎಕ್ಸ್ಪ್ಲೇನ್.
ಏ ಕೂತ್ಕೊಳ್ರಿ ಸುಮ್ಮನೆ, ನೀವೇನು ಏನ್ರಿ ಮಾತಾಡೋದು
ಇಲ್ಲ ಆಯ್ತು ಸರ್, ಅವ್ರ ಆಕ್ಟ್ ಓದಿಲ್ಲ ಸರ್. ಒಂದ್ ನಿಮಿಷ ಕೂತ್ಕೊಳ್ಳಿ ನೀವು. ಅವ್ರು ಓದ್ ಓದ್ ಹೇಳಿ ಹೆಂಗೆ ಅಂತ.
ಬೆಲ್ಲದ್ ಬೆಲ್ಲದ್ ಬೆಲ್ಲದ್
ಗ್ರಾಮ ಸಭಾದಲ್ಲಿ ಶುರು ಆಗುತ್ತೆ
ಸಿಎಂ ಸಾಹೇಬ್ರೆ,
ಬೆಲ್ಲದ್ ಬೆಲ್ಲದ್, ನೀನು ಅರ್ಬನ್ ನಿಂದ ಬಂದಿದ್ಯಪ್ಪ, ನಿನಗೆ
ಇಲ್ಲ, ಅದೇ ಹೇಳಿ, ಅವ್ರಿಗೆ ಗೊತ್ತಿಲ್ಲ, ಬಿಲ್ ಗೊತ್ತಿಲ್ಲ
ಸರ್. ನಮ್ದು
ನರೇಗಾ ವಿಚಾರ ಗೊತ್ತಿಲ್ಲ. ಈಗ ಇರೋ ಕಾನೂನು, ಈಗ ಆಕ್ಟ್ ಏನ್ ತಂದಿದ್ದಾರೆ ಅಂತ ನೀವು ಪುಸ್ತಕ ಫಸ್ಟ್ ಓದಿ.
ಸರ್. ಅವ್ರು ಹೇಳಿ ಸರ್.
ಸರ್, ನಿಮ್ಮ ಮಂತ್ರಿಗಳ Bengaluru ಇನ
ಬೇಡ
ಇಲ್ಲ ಇಲ್ಲ
ಗ್ರಾ
ಬೇಡ ಬೇಡ, ನೀವು ನೀವು ಈ
ಸರ್,
ಇದು ಪಂಚಾಯತ್ ರಾಜ್ ಮಂತ್ರಿಗಳನ್ನ ಮಾಡಿರಿ ನೀವು.
ಆಕ್ಟ್ ಈಗ ಸಿಎಂ ಏನೋ ಹೇಳ್ತಾ ಇದ್ದಾರೆ, ಒಂದ್ ನಿಮಿಷ ಒಂದ್
ಸರ್ ಸರ್, ಉಪನಾಯಕರು
ಅವ್ರು ಸಿಎಂ ಅವರು
ನಿಮಿಷ.
ಮಾತಾಡ್ಲಿ ಅವರು.
ಹೇಳಿದ್ದಕ್ಕೆ ನಾವೆಲ್ಲ ಕೇಳ್ತಾ ಇದ್ದೇವೆ
ಸಿ ಅವರು ಮಾತಾಡಕ್ಕೆ ಈಗ ಕೂತ್ಕೊಂಡು ನಾವ್ ಹೇಳಿದ್ವಿ, ಅವ್ರು ಎಕ್ಸ್ಪ್ಲೇನ್ ಮಾಡ್ಲಿ. ನಿಮ್ಗೆ ವ್ಯಾಪಕವಾಗಿ ನಾಳೆಲ್ಲ ಫುಲ್ ಹೇಳ್ತೀವಿ. ನೀವು ತಂದಿರೋಂತ ಆಕ್ಟು, ಹಳೆ ಆಕ್ಟ್ ಏನಿದೆ ಅಂತ ಕಂಪ್ಲೀಟ್ ಎಲ್ಲ ಬಿಡಿಸಿ ನೀವು ಹೇಳಿ, ನೀವು ಖಂಡಿಸಿ, ಏನ್ ತೊಂದರೆ ಇಲ್ಲ, ನಿಮ್ ಸರಿ ಇಲ್ಲ, ನೀವು ಲೂಟಿ ಮಾಡ್ಬಿಟ್ಟಿದ್ರಿ, ನಾವು ಇದನ್ನ ಸರಿ ಮಾಡಿದ್ವಿ ಅಂತ ನೀವ್ ಹೇಳಿ. ಏನು ಇನ್ನ ವಿಚಾರನೇ ನಿಮ್ಗೆ ಅವ್ರ ಅವ್ರ ಅವ್ರದ ಅನುಭವನ, ಇಪ್ಪತ್ತು ವರ್ಷದ ಅನುಭವನ ನಿಮ್ ಮುಂದೆ ಜನರ ಮುಂದೆ ಇಡ್ತಾ ಇದ್ದಾರೆ. Why are you so hurrying? You can't become a opposition leader immediately or the party president. It is impossible. ಅವರೇ ಇರ್ತಾರೆ, ಇವನು ವಿಜಯೇಂದ್ರ ಇರ್ತಾರೆ, ಇಲ್ಲಾಂದ್ರೆ ಅಪೋಸಿಷನ್.
ಸರ್.
ಯಾಕೆ ಹರಿ ಮಾಡ್ತಾ ಇದೀರಿ?
ನಮ್ಗೇನ್ ಅವಸರ ಇಲ್ಲ. ನೀವು ಮುಖ್ಯಮಂತ್ರಿ ಯಾವಾಗ ಆಗ್ತೀರ ನಾವು ಕಾಯ್ತಾ ಇದ್ದೇವೆ ಅಷ್ಟೇ, ನೋಡ್ತಾ ಇದ್ದೇವೆ.
ಬಿಡಿ, ಮಾತಾಡ್ತಾ ಇರ್ತೀರಿ, ಅದೆಲ್ಲ ಆಗಲ್ಲ ಅದು. Don't worry.
ಹ್ಮ್
ಇಲ್ಲ ಇಲ್ಲ, ಬೆಲ್ಲದವ್ರು ನೀವು ಅಧೈರ್ಯ ಆಗ್ತಕ್ಕದ್ದಲ್ಲ. ಅವ್ರು ಶಿವಕುಮಾರ್ ಅವ್ರು ಏನೇ ಹೇಳಿ ಅಧೈರ್ಯ ಆಗ್ಬೇಡ್ರಿ ನೀವು.
ಸರ್, ನಮ್ದು ಎಲ್ಲಾರ್ದು ಇಡೀ ರಾಜ್ಯದ ಲಕ್ಷ್ಯ ಇವತ್ತು ಅವರಿಬ್ಬರ ಮೇಲೆ ಐತಿ, ಉಳಿದ್ರ ಬಗ್ಗೆ ಯಾರು ಇಲ್ಲ. ಇಡೀ ರಾಜ್ಯದ ಲಕ್ಷ್ಯ ಮುಖ್ಯಮಂತ್ರಿಗಳ ಉಪಮುಖ್ಯಮಂತ್ರಿಗಳ ಮೇಲಿದೆ.
ಈಗ? ನೋಡ್ರಿ ಬೆಲ್ಲದವ್ರೆ, ಇವರು ಶಿವಕುಮಾರ್ ಅವ್ರು ಹೇಳಿದ್ರಲ್ಲ, you are from urban area. ಕೂತ್ಕೊಳ್ರಿ ಸ್ವಲ್ಪ. ನೀವು ಯಾಕೆ ನಮ್ಮ ರಾಚಯ್ಯನವ್ರು ಹೇಳ್ತಾ ಇದ್ರು, ನಾನು ಹೇಳಕ್ ಹೋಗಲ್ಲ ಅದನ್ನ, ಬೇಡ ಅಲ್ಲ,
ನಮಗ್ ಕೆಲವರಿಗೆ ಗೊತ್ತಿಲ್ಲ, ಹೇಳಿ ಸರ್.
ಬೇಡ ಬೇಡ ಬೇಡ.
ನಮಗ್ ಕೆಲವೊಬ್ರಿಗೆ ಗೊತ್ತಿಲ್ಲ
ಎಲ್ಲರೂ ಎಲ್ಲರೂ ಹೇಳ್ತಾ ಇದ್ದಾರೆ ಹೇಳ್ಬೇಡಿ ಅಂತ, ಅದರಿಂದ ಹೇಳಕ್ ಹೋಗ್ತಾ ಇಲ್ಲ.
ಸರ್. ಹೇಳಿ ಹೇಳಿ ಹೇಳಿ, ಸ್ವಲ್ಪ ಮಂದಿ ಗೊತ್ತಿಲ್ಲ, ಹೇಳಿ ಅದನ್ನು. ನಮಗ್ ಕೆಲವೊಬ್ರಿಗೆ ಗೊತ್ತಿಲ್ಲ, ಹೇಳಿ.
ಅದು ಮತ್ತೆ ಕೇಳಿ ರೂಮಲ್ಲಿ ಕೊಲ್ತಾರೆ ಅವಾಗ.
ನಾವು ನೀವು ಮಾತಾಡುವಾಗ ಮಾನ್ಯ ಬೆಲ್ಲದವ್ರೆ, ನೀವು ಮಾತಾಡುವಾಗ ಸರಿಯಾಗಿ ಓದ್ಕೊಬರ್ರಿ. ನಿಮ್ಮ ಆಕ್ಟ್ನೆಲ್ಲ V B G Ramji act ಎಲ್ಲ ಪೂರ ಓದ್ಕೊಬರ್ರಿ. ಓದ್ಕೊ ಬಂದು ನಾನು ಹೇಳ್ದದ್ನೆಲ್ಲ ಸರಿ ಇಲ್ಲದೆ ಹೋದ್ರೆ ಸರಿ ಇಲ್ಲ, ಈ ತರ ನಮ್ಮ ಆಕ್ಟ್ ಹೇಳ್ತದೆ ಅಂತ ಹೇಳಿ. ನಾ ಬೇಡ ಅಂತ ಹೇಳ್ತೀನಾ? ಆಕ್ಟ್ನಲ್ಲಿ ಇರೋದನ್ನ ಬೇಡ ಅಂತ ಹೇಳ್ತೀನಾ? ನೀವು ಆಕ್ಟ್ ಪಾಸ್ ಮಾಡ್ಬಿಟ್ಟಿದ್ದೀರಿ, ಯಾಕೆ ಪದೇ ಪದೇ ಎದ್ದಿರಿ? ಎದ್ದೇಳ್ಬಾರದು ಅಂತ ಮಾತಾಗಿರೋದು ಅಲ್ಲಿ. ಇಲ್ಲ ಇಲ್ಲ ಇಲ್ಲ, ನಿನ್ ಜೊತೆ ಮಾತಾಡಲ್ಲ ನಾನು, ಇವ್ರ ಜೊತೆ ಮಾತಾಡ್ತೀನಿ. ನಾ ಏನ ಫ್ರೆಂಡ್, ನನ್ನ ಫ್ರೆಂಡ್ ಮಗ ಅಂತ ನೀನ್ ಮಾತಾಡಿದ್ರೆ ನೀನು ಮಧ್ಯ ಮಧ್ಯೆ ಹೇಳಕ್ಕೆ ಶುರು ಮಾಡ್ಬಿಟ್ರೆ. ಮಾನ್ಯ ಅಧ್ಯಕ್ಷರೇ, ಈಗ ಗ್ರಾಮ ಸಭೆಯಲ್ಲಿ ಏನ್ ಕೆಲಸ ಮಾಡಬೇಕು ಅಂತ ತೀರ್ಮಾನ ಆಯ್ತಿತ್ತು, ಎಲ್ಲಿ ಕೆಲಸ ಮಾಡಬೇಕು ಅಂತ ತೀರ್ಮಾನ ಆಯ್ತು ಮನ್ರೇಗಾ ಪ್ರಕಾರ.
ರಾಜೇಶ್
ಆಮೇಲೆ ಆ, ವಿಕೇಂದ್ರೀಕರಣದ ಪ್ರಕಾರ ಎಪ್ಪತ್ಮೂರು ಎಪ್ಪತ್ಮೂರು ತಿದ್ದುಪಡಿ seventy three seventy fourth amendment ಸಂವಿಧಾನಕ್ಕೆ, ಅದರ ಪ್ರಕಾರನೇ ಇದು ವಿಕೇಂದ್ರೀಕರಣ ಮಾಡಿರ್ತಕ್ಕಂಥದ್ದು. ಆ ವಿಕೇಂದ್ರೀಕರಣದ ಪ್ರಕಾರ ಯಾವ ಗ್ರಾಮ ಪಂಚಾಯತಿನಲ್ಲಿ ತೀರ್ಮಾನ ಆಯ್ತಿತ್ತು, ಗ್ರಾಮ ಸಭೆಯಲ್ಲಿ ತೀರ್ಮಾನ ಆಯ್ತಿತ್ತು. ಈಗ ಅದಿಲ್ಲ, ಅದಕ್ಕೆ ತಿಲಾಂಜಲಿ ಇಟ್ಟಿದ್ದೀರಿ. ಗ್ರಾಮ ಸಭೆ ಮಹಾತ್ಮ ಗಾಂಧೀಜಿಯವರು ಏನ್ ಹೇಳಿದ್ರು? ಏನ್ ಹೇಳಿದ್ರು? ಹಳ್ಳಿ, ಒಂದು ಹಳ್ಳಿನಲ್ಲಿ ಒಂದು ಪಂಚಾಯತಿ ಇರಬೇಕು, ಒಂದು ಸಹಕಾರ ಸಂಘ ಇರಬೇಕು, ಒಂದು ಶಾಲೆ ಇರಬೇಕು, ಅಲ್ವೇನಪ್ಪ?
ಡೋಂಟ್ ಕೂತ್ಕೊಂಡು ಮಾತಾಡು.
ಹ್ಮ್ ಮೂರು, ಒಂದು ಶಾಲೆ, ಒಂದು ಪಂಚಾಯಿತಿ, ಒಂದು ಕೋಆಪರೇಟಿವ್ ಸೊಸೈಟಿ ಇರಬೇಕು ಅಂತ ನೆಹರೂರವ್ರು ಹೇಳಿದ್ದು. ಇದು ಮಹಾತ್ಮ ಗಾಂಧೀಜಿ ಅಲ್ಲ, ನೆಹರೂರವ್ರು ಹೇಳಿದ್ದು. ಏನ್ರಿ ಪಟೇಲ್ರಿ ಪಾಟೀಲ್ರಿ, ನೀವು ಕೋಆಪರೇಟಿವ್ ಮೂವ್ಮೆಂಟ್ ನಲ್ಲಿ ಇದ್ರಿ, ಇವರು ಕೋಆಪರೇಟಿವ್ ಮಿನಿಸ್ಟರ್ ಆಗಿದ್ರು, ನಾನು ಈಗ ಕೋಆಪರೇಟಿವ್ ಕೋಆಪರೇಷನ್ ನನಗೆ ಬಂದಿದೆ. ಅದರಿಂದ ನೆಹರೂರವರು ಅವ್ರ ಕಾಲದಲ್ಲಿ ಹೇಳಿದ್ದದು, ಪ್ರಧಾನಮಂತ್ರಿ ಆಗಿದ್ದಾಗ ನೆಹರೂರವರು ಹೇಳಿದ್ದದು. ಮಹಾತ್ಮ ಗಾಂಧೀಜಿಯವರು ಏನ್ ಹೇಳಿದ್ರು ಅಂತಂದ್ರೆ, ಗ್ರಾಮಗಳ ಸ್ವಾತಂತ್ರ್ಯ ಮತ್ತೆ ಸ್ವಾವಲಂಬನೆ ಆಗದೇನೆ ದೇಶ ಪ್ರಗತಿ ಆಗಲ್ಲ.
ಗ್ರಾಮಗಳು ಅಭಿವೃದ್ಧಿ ಆಗದೇನೆ ದೇಶ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರವಾಗಿ ಗ್ರಾಮಗಳು ಶಕ್ತಿಯುತವಾಗಿ ಆಗಬೇಕು, ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿಯುತವಾಗಿ ಆಗಬೇಕು. ಆಗ ಮಾತ್ರ ದೇಶ ಉದ್ಧಾರ ಆಗಲಿಕ್ಕೆ ಸಾಧ್ಯ ಆಗ್ತದೆ. ಭಾರತ ಹಳ್ಳಿಗಳ ದೇಶ. ಹಳ್ಳಿಗಳಲ್ಲಿ ಉದ್ಯೋಗ ಬೇಕಾಗಿರ್ತಕ್ಕಂಥವ್ರು ಬಹಳ ಜನ ಇದ್ದಾರೆ. ಈಗ Karnataka ಒಂದರಲ್ಲೇ ಸುಮಾರು ಆ, ನಮ್ಮ ಈಗ ಎಂಬತ್ತ ಐದನೇ ಇಸ್ವಿ ಇರ್ತಕ್ಕಂಥ ಲೆಕ್ಕದ ಪ್ರಕಾರ ಎಪ್ಪತ್ತೊಂದು ಲಕ್ಷದ ಎಪ್ಪತ್ತೊಂದು ಲಕ್ಷದ ಹದಿನೆಂಟು ಸಾವಿರ ಹದಿನೆಂಟು ಸಾವಿರ ಕಾರ್ಮಿಕರಿದ್ದಾರೆ ಹಳ್ಳಿಗಾಡಿನಲ್ಲಿ. ಎಲ್ಲರೂ ಸೇರಿ ಎಪ್ಪತ್ತೊಂದು ಲಕ್ಷದ ಇದು ಇದ್ದಾರೆ Karnataka ದಲ್ಲೇ. ಅದು ನಾನು ಮೊದಲು ಹೇಳುದು ದೇಶದ್ದು, ಇದು Karnataka ದಲ್ಲಿದ್ದಾರೆ. Karnataka ದಲ್ಲೂ ಕೂಡ ಐವತ್ತೊಂದು ಪರ್ಸೆಂಟ್ಗಿಂತ ಜಾಸ್ತಿ ಮಹಿಳೆಯರೇ ಇದ್ದಾರೆ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.